ನಮಸ್ಕಾರ ಎಲ್ರಿಗೂ, welcome to Preity's Silks.
nice ಹೇಳ್ತೀನಿ
So ಈ ವಿಡಿಯೋಲಿ pure Mysore crepe silk saree sixty gram thickness sarees ತೋರಿಸ್ತಾ ಇದ್ದೀನಿ. ಐದು ಸಾವಿರದ ಎಂಟುನೂರ ಇಪ್ಪತ್ತು ರೂಪಾಯಿ ಆಗುತ್ತೆ, five thousand eight hundred and twenty.
ನನ್ನ ಮೊಬೈಲ್ ಹೌದಾ? ಇದು
Saree ಒಂದೊಂದೇ ಕಲರ್ಸ್ ತೋರಿಸ್ತೀನಿ, ಯಾವುದೇ ಇಷ್ಟ ಆಯಿತು ಅಂದರೆ ದಯವಿಟ್ಟು ಸ್ಕ್ರೀನ್ಶಾಟ್ ತೊಗೊಂಡು ಆರ್ಡರ್ ಮಾಡಿ. ಸೊ ಫಸ್ಟ್ ಒನ್ ಇದು ಬ್ರಿಕ್ ಆರೆಂಜ್ಗೆ ವೈನ್ ಕಲರ್,
ಇದು,
ಇದು ಪೇಸ್ಟಲ್ ಪಿಂಕ್ಗೆ ರಾಣಿ ಪಿಂಕ್,
ಈ ಥರದ್ದು. ಹ್ಞೂ, ಐತೆ, ತೋರಿಸು ಇವ್ರ ಹತ್ರ ಇದೆ ರಾಶಿ.
ರೆಡ್ಗೆ green,
ಇದು ಬ್ಲ್ಯಾಕ್ ಇದೆ. ಅಲ್ಲ, colour colour ಅದು
bottle green pink, light olive black,
ಈ ಬ್ಲ್ಯಾಕ್ ಇದೆಯಲ್ಲ, ಬೇರೆ ಕಲರ್ ತೋರಿಸು.
royal blue green,
ಇಲ್ಲ.
dark olive purple,
ಹ್ಞೂ, ಅದೇ
maroon green,
ಬೇರೆ
orange green,
ಹ್ಞೂ ಹ್ಞೂ
light olive wine, yellow pink,
ಇದು ಹಾಂ, ಚೆನ್ನಾಗಿದೆ.
pink green,
ನೋಡ್ಬೋದಾ? ಹ್ಞೂ,
light pink blue, navy blue ಬರುತ್ತೆ,
ಇದಾ? ಹಾಂ,
mustard navy blue, peacock blue pink, chikoo maroon, winish maroon,
ಚೆನ್ನಾಗಿದೆ.
cyan blue,
ಹಾಂ, ಓಕೆ.
light blue navy blue,
ಹ್ಞೂ,
light onion pink wine.
ತೋರಿಸು ಇವ್ರ ಇದು
ಇದು ಇನ್ನೊಂದು ಪೀಸ್ ಇದೆ, ರಾಯಲ್ ಬ್ಲೂಗೆ green,
ಹಾಂ, ನಂಗೆ ಅದು ಇಷ್ಟ ಆಗಿದೆ.
Ananda navy blue, sorry ಆನಂದ ಅಲ್ಲ, ರಾಮ ಗ್ರೀನ್, ರಾಮ ಗ್ರೀನ್ navy blue,
ಹ್ಞೂ,
light ಪರ್ಪಲ್ಗೆ navy blue,
ಅದು ತುಂಬ ಚೆನ್ನಾಗಿದೆ.
mustard green, light ಆಲಿವ್ಗೆ wine, ಪರ್ಪ್ ಇದು ವೈನಿಶ್ ಪರ್ಪಲ್ ಬರುತ್ತೆ.
ಹ್ಞೂ,
ಸೊ ಸ್ಯಾರಿ ಯಾವುದೇ ಇಷ್ಟ ಆಯಿತು ಅಂದರೆ ದಯವಿಟ್ಟು ಸ್ಕ್ರೀನ್ಶಾಟ್ ತೊಗೊಂಡು ಓಪನ್ ಮಾಡಿ ಓಪನ್ ಮಾಡಿ ತೋರಿಸ್ತೀನಿ ಒಂದು. ನಾನೀಗ
ಹಿಂಗೆ ಬರುತ್ತೆ ಸೀರೆ.
ಸಿಂಗಲ್ ಲೇಯರಲ್ಲಿ ತೋರಿಸ್ತೀನಿ ನಾನು. ಇದೆಲ್ಲ ಬೆಂಟೆಕ್ಸ್ ಬಾರ್ಡರ್ ಅಂತೀವಿ, ಸಿಕ್ಸ್ಟಿ ಗ್ರಾಮ್ ಥಿಕ್ನೆಸ್ ಬರೋ ಅಂಥದ್ದು.
ನನ್ನ ಮೊಬೈಲ್ ಕೇಳಿದ್ದು ಏನು ತೋರಿಸಿ ಬಾ ಇಲ್ಲಿ ಅಂತ ವಿಡಿಯೋ ಮಾಡ್ತಾರೆ.
ಸೊ ಈ ರೀತಿ ಬರುತ್ತೆ,
ಹಾಂ, ಹ್ಞೂ
ಎರಡು ಕಡೆಗೂ ಬೆಂಟೆಕ್ಸ್ ಬಾರ್ಡರ್ಸ್, ಗ್ಯಾಪ್ ಬಾರ್ಡರ್ ಇರುತ್ತೆ.
ಹ್ಞೂ
ಇದು ಸೆರಗು, ಇದು ಬ್ಲೌಸ್. ಸೊ ಇನ್ನೊಂದು ಕಲರ್ ಓಪನ್ ಮಾಡಿ ತೋರಿಸ್ತೀನಿ, ಡಾರ್ಕಲ್ಲಿ ಯಾವ್ದಾದ್ರು ಬೇಡ, ಡಾರ್ಕಲ್ಲಿ ಯಾವ್ದಾರ ಕೊಡಿ. ಇದು ಪಿಕಾಕ್ ಬ್ಲೂ, ಪಿಕಾಕ್ ಬ್ಲೂಗೆ ಪಿಂಕ್ ಕಲರ್,
ಇವೆಲ್ಲ ಎಷ್ಟೊಂದು
ಈ ಕಲರು ತುಂಬಾ ಚೆನ್ನಾಗಿರುತ್ತೆ ಡ್ರೇಪ್ ಮಾಡಿದಾಗ. ಮೋಸ್ಟ್ಲಿ ವಿಡಿಯೋಲಿ ಸ್ವಲ್ಪ ನಿಮಗೆ ಡಿಫ್ರೆಂಟ್ ಆಗಿ ಬರ್ಬೋದು, ಬಟ್ ಆಕ್ಚುಲಿ ಈ ಬ್ಲೂ ತುಂಬಾ ಚೆನ್ನಾಗಿದೆ. ಪಿಕಾಕ್ ಬ್ಲೂ ಬರುತ್ತಿದ್ದು, ಪಿಕಾಕ್ ಬ್ಲೂಗೆ ಪಿಂಕ್ ಕಲರ್.
ಇದು ನೋಡ್ರಿ, ಇದು
ಸೊ ಸೆರಗಿದು,
ಇದೆ ಅಲ್ವಾ?
ಇದು ಬ್ಲೌಸ್. ಸೊ ಇದ್ರ ಪ್ರೈಸಸ್ ಬಂದು ಐದು ಸಾವಿರದ ಎಂಟುನೂರ ಇಪ್ಪತ್ತು ರೂಪಾಯಿ. ಸ್ಯಾರಿ ಏನಾರ ಇಷ್ಟ ಆಯಿತು ಅಂದರೆ ಬೇಗ ಆರ್ಡರ್ ಮಾಡಿ. ನಮಸ್ಕಾರ.